ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದರ ಒಂದು I P L start ಆಗಬೇಕಂತ ತುಂಬ ಜನರು ವೇಟ್ ಮಾಡ್ತಾ ಇದ್ರು. ಹೀಗಾಗಿ ಮೂರು ದಿವಸದಿಂದ I P L start ಆಗಿದೆ. ಮೊದಲನೇ ಪಂದ್ಯವನ್ನು ನಮ್ಮ ಆರ್ ಸಿ ಬಿ ತಂಡ ಗೆದ್ದುಕೊಂಡು ತುಂಬಾ ಒಂದು ಒಳ್ಳೆಯ ಕಾನ್ಫಿಡೆಂಟಲ್ಲಿ ಕಾಣಿಸ್ತಾ ಇದ್ದಾರೆ. ಅದಾದ ನಂತರ ನಿನ್ನೆ ಒಂದು ಮ್ಯಾಚ್ಗಳಲ್ಲಿ ಸನ್ ರೈಸರ್ಸ್ ಹೈದರಾಬಾದ್ ಆಗಿರ್ಬೋದು, ಆನಂತರ ಚೆನ್ನೈ ಸೂಪರ್ ಕಿಂಗ್ಸ್ ತಂಡ, ಎರಡೂ ತಂಡಗಳು ಗೆದ್ದುಕೊಂಡು ತುಂಬಾ ಕಾನ್ಫಿಡೆನ್ಸಲ್ಲಿ ಕಾಯ್ತವೆ. ಆದರೆ ನಿನ್ನೆ ಒಂದು ಮ್ಯಾಚ್ನಲ್ಲಿ ಆದಂಥ ಘಟನೆ ಈಗ ತುಂಬಾ ಸೋಷಿಯಲ್ ಮೀಡಿಯಾಗಳಲ್ಲಿ ವೈರಲ್ ಆಗ್ತಾ ಇದೆ. ಹಾಗಾದರೆ ಏನದು ಘಟನೆ, ಯಾಕಾಯಿತು, ಏನಿದರ ವಿಶೇಷತೆ ಹಾಗೂ ಯಾಕೆ ತುಂಬ ಜನರು ಟ್ರೋಲ್ ಮಾಡ್ತಾ ಇದ್ದಾರೆ ಸಿ ಎಸ್ ಕೆ ತಂಡವನ್ನು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಚಿಕ್ಕದಾಗಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ. ಸ್ನೇಹಿತರೆ, I P ಎಲ್ನಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ತಂಡ ಎರಡು ವರ್ಷ ಬ್ಯಾನ್ ಆಗಿದ್ರ ಬಗ್ಗೆ ನಿಮಗೆಲ್ಲ ಗೊತ್ತಾಯಿತು. ಅದರಿಂದ ಸಿ ಎಸ್ ಕೆಲ್ಲಿ ಆಡ್ತಿದ್ದಂತಹ ಮಹೇಂದ್ರ ಸಿಂಗ್ ಧೋನಿ ಅವರು ಬೇರೆ ಒಂದು ತಂಡದಲ್ಲಿ ಆಡಬೇಕಾದಂಥ ಪ್ರಸಂಗ ಕೂಡ ಒದಗಿ ಬಂದಿತ್ತು. ಆದರೆ ಕೆಲವೊಂದಿಷ್ಟು ಎಡವಟ್ಟುಗಳಿಂದ ಸಿ ಎಸ್ ಕೆ ತಂಡ ತುಂಬಾ ಒಂದು ಪ್ರಾಬ್ಲಮನ್ನು ಅನುಭವಿಸ್ತು. ಎರಡು ವರ್ಷಗಳ ಕಾಲ ಆ ಒಂದು ಬ್ಯಾನನ್ನು ಅನುಭವಿಸಿತ್ತು. ಆದರೆ ಈಗ ಮತ್ತೆ ಎಡವಟ್ಟನ್ನು ಮಾಡಿಕೊಂಡ್ರೆ ಸಿ ಎಸ್ ಕೆ ತಂಡ ಅನ್ನೋದ್ರ ಬಗ್ಗೆ ಈಗ ತುಂಬಾ ಚರ್ಚೆ ಆಗ್ತಿದೆ. ಹಾಗಾದರೆ ಆ ಒಂದು ಎಡವಟ್ಟು ಏನಂತ ನೋಡೋದಾದರೆ, ಸಿ ಎಸ್ ಕೆ ಬಾಲಿಂಗ್ ಮಾಡುವಂಥ ಟೈಮಲ್ಲಿ ಬೌಲರ್ ಆದಂತಹ ಖಲೀಲ್ ಅಹ್ಮದ್ ಅವರು ಒಂದು ಕಿಸೆಯಿಂದ ಒಂದು ವಸ್ತುವನ್ನು ತೆಗೆದುಕೊಂಡು ಕ್ಯಾಪ್ಟನ್ ಆದಂಥ ಋತುರಾಜ್ ಗಾಯಕ್ವಾಡ್ ಅವರಿಗೆ ಕೊಡ್ತಾರೆ. ಆ ವಸ್ತು ಯಾವುದು ಏನು ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಒಂದು ಯಾವುದೇ ರೀತಿಯ ಅಫಿಷಿಯಲ್ ಸ್ಟೇಟ್ಮೆಂಟ್ ಆಗಿರ್ಬೋದು, ಮಾತುಗಳಾಗಿರ್ಬೋದು ಕೇಳಿ ಬಂದಿಲ್ಲ. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಯಾವ ರೀತಿ ಪೋಟ್ರೆ ಮಾಡ್ತಿದ್ದಾರೆ ಅಂತಂದರೆ, ಈ ಹಿಂದೆ ನಾವು ಆಸ್ಟ್ರೇಲಿಯಾ ತಂಡದಲ್ಲಿ ಬಾಲ್ ಟೆಂಪರಿಂಗ್ ಎನ್ನುವಂಥ ಒಂದಿಷ್ಟು ಮಾತುಗಳನ್ನು ನಾವು ಕೇಳಿದ್ವಿ. ಸ್ಟೀವ್ ಸ್ಮಿತ್ ಹಾಗೂ ವಾರ್ನರ್ ಆಗಿರ್ಬೋದು, ಸೊ ಇವರೆಲ್ಲ ಸೇರಿ ಒಂದು ಬಾಲ್ ಟೆಂಪರಿಂಗನ್ನು ಮಾಡಿದ್ರು. ಸೊ ಅದರಿಂದ ಒಂದು ಎರಡು ವರ್ಷಗಳ ಕಾಲ ಬ್ಯಾನನ್ನು ಕೂಡ ಅನುಭವಿಸಿದ್ರು. ಈಗ ಅದೇ ರೀತಿ ಬಾಲ್ ಟೆಂಪರಿಂಗನ್ನು ಖಲೀಲ್ ಅಹ್ಮದ್ ಅವರು ಹಾಗೂ ಋತುರಾಜ್ ಗಾಯಕ್ವಾಡ್ ಅವರು ಇಬ್ಬರು ಸೇರಿ ಈ ರೀತಿಯ ಒಂದು ಘಟನೆಯನ್ನು ಮಾಡಿದ್ರ ಅನ್ನೋದ್ರ ಬಗ್ಗೆ ಈಗ ತುಂಬಾ ಚರ್ಚೆಗಳು ನಡೀತಾ ಇವೆ. ಖಲೀಲ್ ಅಹ್ಮದ್ ಅವರು ತಮ್ಮ ಕೆಸೆಯಿಂದ ಕೊಟ್ಟಂತಹ ವಸ್ತುವಿನ ಒಂದು ವಿಡಿಯೋ ಕೂಡ ರೆಕಾರ್ಡ್ ಆಗಿದೆ. ಸೊ ಆ ಒಂದು ವಿಡಿಯೋ ಈಗ ಎಲ್ಲ ಕಡೆಗಳಲ್ಲಿ ವೈರಲ್ ಕೂಡ ಆಗ್ತಾ ಇದೆ. ಸೊ ಈ ಹಿಂದೆ ಎರಡು ವರ್ಷಗಳ ಕಾಲ ಬ್ಯಾನ್ ಆಗಿದ್ದಂತಹ ಚೆನ್ನೈ ಸೂಪರ್ ಕಿಂಗ್ಸ್ ತಂಡ ಮತ್ತೆ ಇದೇ ರೀತಿ ಒಂದು ಫಿಕ್ಸಿಂಗ್ ಆಗಿರ್ಬೋದು, ಆನಂತರ ಬಾಲ್ ಟೆಂಪರಿಂಗನ್ನು ಮಾಡಿದ್ರ ಅನ್ನೋದ್ರ ಬಗ್ಗೆ ಈಗ ತುಂಬಾ ಒಂದು ಕನ್ಫ್ಯೂಷನ್ಸ್ಗಳು ಆಗ್ತಾ ಇವೆ. ಸೊ ಇದ್ರ ಬಗ್ಗೆ ಅಫಿಷಿಯಲ್ ಆದಂಥ ಒಂದು ಕ್ಲಾರಿಟಿ ಸಿಗಬೇಕಾಗಿದೆ. ನಿಮ್ಗೇನು ಅನಿಸುತ್ತೆ, ನಿಜವಾಗ್ಲೂ ಸಿ ಎಸ್ ಕೆ ತಂಡ ಈ ರೀತಿಯ ಒಂದು ಬಾಲ್ ಟೆಂಪರಿಂಗನ್ನು ಮಾಡಿದ್ರಾ ಇಲ್ಲ ಅನ್ನೋದನ್ನು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೂ ಯಾರು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ. Thank you so much.